ಈಗಿದೆ ಐನೂರು ರೂಪಾಯಿ. ಆ ಫೈನ್ ಹಾಕಿದ್ರೆ ಅವ್ರಿಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಅಟ್ಟಿಗೆ ಹೋದಾರ ಕೈ ಸಿಟ್ಕೊಂಡು. ಇನ್ನು ಕೂಲಿ ಕೊಡೋದು ಎಷ್ಟು ಕೊಟ್ಟರು ಸರ್?
ನೋಡಿ ಅಲ್ಲಿ ನೋಡಿ ಅಲ್ಲಿ ಹುಡುಗರು ಒಂದ ಮಾಡಕ್ ಹೋಯ್ತವ್ರೆ.
ಹೌದು ಹೌದು.
ಈಗ ಒಬ್ರು ಹೆಣ್ಮಕ್ಳು ಗಾಡೀಲಿ ಹೋದ್ರು, ಇವ್ರ ಅಕ್ಕ ತಂಗಿರ ಅಣ್ಣ ಇವರ ಮನೆಯವ್ರು ಏನಾರು ಹೋಗ್ತಾರೆ ಈ ಥರದ ದಾರಿಲಿ ಹೋಗಕ್ಕಾಗುತ್ತಾ?
ಅಲ್ಲ, ಅದು ಅವ್ರು ತಿಳ್ಕೊಂಡಿದ್ರೆ ಯಾರು ಮಾಡ್ತಿರಲಿಲ್ಲ ಸರ್.
ಅಲ್ಲ ನೋಡಿ ಅಲ್ಲಿ ಇಲ್ಲಿ ಇರೋದು ಸುಸು ಮಾಡೋಕೆ ಜಾಗ ಇರೋದಿಲ್ಲಿ.
ಹೌದು ಹೌದು.
ನೋಡಿ ಒಬ್ಬ ಟಾಯ್ಲೆಟ್ ಮಾಡ್ತಾವನೆ, ಇವ್ರಿಗೇನ ಮಾನ ಮರ್ಯಾದೆ ಈ ಕಡೆಯಿಂದ ಹೋಗ್ಬೇಕು ಅನ್ನೋದೊಂದು ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ಒಂದು ತಿಳ್ಕೊಬೇಕು. ಈ ಓಡ ಓಡಾಡೋ ಜಾಗ ಇಲ್ಲ ಇಲ್ಲಿ ಅನಿವಾರ್ಯ.
ಇನ್ನೇ ಈಗ ಬಿಟ್ರೆ ಇನ್ನೆಲ್ಲೂ ಇಲ್ವಲ್ಲ.
ಅಲ್ಲೋದ್ರೆ ಕ್ಯಾಮ್ರಾ ಬೀಳುತ್ತಲ್ಲ,
ಅಲ್ಲ ಏನೇ ಹಾಂ
ಅಲ್ಲ ಸರ್, ಈಗ ಅಲ್ಲೋದ್ರೆ
ಅಲ್ಲೋದ್ರೆ ಕ್ಯಾಮ್ರಾ ಬೀಳುತ್ತಲ್ಲ.
ಹಾಂ
ಐನೂರು ರೂಪಾಯಿ ಫೈನ್ ಕಟ್ಬೇಕಾಯ್ತಲ್ಲ.
ಐನೂರು ರೂಪಾಯಿ ಸುಮ್ಮನೆ ಹೋಗಿ ಇಲ್ಲಿ ಗಂಟೆ ಹೋಗಿ ಬರೋಕೆ ಐನೂರು ರೂಪಾಯಿ ಕಟ್ಟೋದು ಏನು ಮಾಡೋದು?
ಹಾ, ಈಗ ಯಾವನಾರ ಹಳ್ಳಿಯವನು ಏನ್ ಮಾಡ್ತಾರೆ, ಇರಪ್ಪ ಇರಪ್ಪ ಇಲ್ಲಿ ಎಷ್ಟು ದೂರ ಬರ್ತೀವಿ ಅಂತಾರೆ.
ಹ್ಞೂ ಹಾಂ
ಅವ್ನು ಕುಡಿಸ್ಕೊಂಡಿಲ್ಲ ಅಂದ್ರೆ ಇವನ್ ಗಾಡಿ ಮಡಿಕೊಂಡಿರೋದಕ್ಕೆ ಅವ್ನ ಕರ್ಕೊಂಡಿಲ್ಲ ಅಂತ ಅವರು ಬಾಯಿ ಬಂದಂಗೆ ಮಾತಾಡ್ತಾರೆ.
ಅಲ್ವೇ? ಅಲ್ಲ ಇವರು ಸಂಘಟನೆಗಳು ಸರ್, ಸಂಘಟನೆಗಳು ಸ್ಟ್ರೈಕ್ ಮಾಡಿದ್ರು.
ಈಗ ಕರ್ಕೋದ್ರ ಅವ್ನ ಐನೂರು ರೂಪಾಯಿ ಫೈನ್ ಬೀಳುತ್ತಲ್ಲ. ಹಾ,
ಸ್ಟ್ರೈಕ್ ಮಾಡಿದ ತಕ್ಕಂಗೆ ಕೋರ್ಟ್ಗೆ ಅರ್ಜಿ ಹಾಕೊಂಡು ಯಾವ್ದನ್ನ ಒಂದು ಸಂಘಟನೆ ಹೋರಾಟ ಮಾಡಿದರೆ ಅದು ಕ್ಯಾನ್ಸಲ್ ಮಾಡಿಸ್ಬೋದಾಯಿತು, ಅದು ಆಗಲಿಲ್ಲ. ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ಈ ಥರ ಇಲ್ಲ. ನಾನು ಕೂಡ ಎಲ್ಲ ಜಿಲ್ಲೆಗಳು ಎಲ್ಲ ತಾಲೂಕು ಓಡಾಡ್ಕೊಂಡು ಬಂದಿದ್ದೀನಿ, ಆಯಿತಾ. ಅದರಲ್ಲೂ ಈ ಥರ ಟಾಯ್ಲೆಟ್ಗೆ ಹೋಗೋ ಜಾಗದಲ್ಲಿ ಹೋಗುವಂಥ ಪರಿಸ್ಥಿತಿ ಬಂದಿದೆಯಲ್ಲ ಇವತ್ತು ನಮ್ಮ ರೈತರ ಮಕ್ಳಿಗೆ, ಹೆಣ್ಣು ಮಕ್ಳಿಗೆ. ಹಾಂ ಪುರುಷೋತ್ತಮರೇ ನಮಸ್ಕಾರ. ಏನು ನೋಡಿ ನೋಡಿ ಇವತ್ತು ಮೇನ್ ರೋಡ್ ಬಿಟ್ಬಿಟ್ಟು ಕಳ್ದಾರಿಲಿ ಹೋಗುವಂಥ ಪರಿಸ್ಥಿತಿ ತಂದು ಮಾಡ್ಕೋರಲ್ಲ, ಏನು ಹೇಳ್ತೀರಾ ಇದಕ್ಕೆ? ಆನ್ ಮಾಡಿ, ಲೈಟ್ ಆನ್ ಮಾಡಿ ನೋಡಲಿ ಜನ. ಹಾಂ ನೋಡಿ ಇಲ್ಲಿ ಕಕ್ಕ ಮಾಡೋ ಹುಚ್ಚ ಮಾಡೋ ಜಾಗದಲ್ಲಿ ಇವತ್ತು ನಮ್ಮ ಹೆಣ್ಮಕ್ಳು ಓಡಾಡೋಂಥ ಪರಿಸ್ಥಿತಿ ಬಂದಿದೆಯಲ್ಲ, ಏನು ಹೇಳ್ತೀರಾ ಸರ್? ಅಲ್ಲೇ ಹಾಕಿ ಬನ್ನಿ ಮುಂದೆ, ಅಲ್ಲೇ ಇರಲಿ ಬಿಡಿ ಗಾಡಿ, ಬನ್ನಿ ಬನ್ನಿ, ಅಲ್ಲೇ ಲೈಟ್ ಆನ್ ಮಾಡ್ರಿ. ನೋಡಿ ಇದು ಬನ್ನೂರಿನ ಬಸವ ಸರ್ಕಲ್ ಇರುವಂಥದ್ದು ಬದಲಿ ಮಾರ್ಗ ಮಾಡ್ಕೊಂಡ್ರು ಜನ ಬಾ ಮಾಡ್ಕೊಂಡ್ರು ಬದಲಿ ಮಾರ್ಗ ಇದು. ತಾವು ನೋಡ್ತಾ ಇದ್ದೀರಾ.
ಹಾಂ,
ಏನು ಹೇಳ್ತೀರಾ ಪುರುಷೋತ್ತಮರೇ?
ಈ ದೇಶದ
ಇನ್ನೂ ಸ್ವಲ್ಪ ಹಿಂದೆ ಹೋಗಿ, ಇನ್ನೂ ಸ್ವಲ್ಪ ಹಿಂದೆ, ಫುಲ್ ಹಿಂದೆ ಹೋಗಿ, ಇನ್ನೂ ಫುಲ್ ಹಿಂದೆ ಹೋಗಿ ಹೇಳಿ ಹೇಳಿ.
ಓ ಕ್ಯಾಮ್ರಾ, ಏ ಕ್ಯಾಮ್ರಾ ಇಟ್ಕೊಂಡಿ ಅಲ್ವಾ? ಯಾವುದು ಶೌಚಾಲಯ ಮಾಡಿ.
ಈ ದೇಶದ ದೊಡ್ಡ ದುರಂತ ಅಂದ್ರೆ
ಹಾ, ಏನ
ಹ್ಞೂ
ಕಾನೂನು ಜನಗಳಿಗೆ ಮಾರಕವಾಗಿರ್ಬೇಕು, ಆದ್ರೆ ಪೂರಕವಾಗಿರ್ಬೇಕು.
ಒಂದು ಶೌಚಾಲಯ ಮಾಡುವ. ಹಾ, ಶೌಚಾಲಯ ಮಾಡಕ್ಕೆ ಗತಿ ಇಲ್ಲ, ನೀನು ಬರ ಇದು ಮಾಡ್ಕೊಂಡು ಬಾ.
ಈ ಕಾನೂನು, ಈ ಸರ್ಕಾರ ಮಾಡ್ತಾ ಇರುವಂತ ಕಾನೂನು ಜನಗಳಿಗೆ ಮಾರಕವಾಗಿರುತ್ತೆ.
ಬೇಕಾದ್ರೆ ನನಗೆ ಎಣ್ಣೆ ಎಣ್ಣೆ ಕೊಡ್ತೀನಿ ಬೇಕಾದ್ರೆ.
ಇಂಥ ಕಾನೂನನ್ನ ಯಾರು ಕೂಡ ಪಾಲಿಸುವುದಿಲ್ಲ. ಇಂಥ ಕಾನೂನ್ಗೆ
ಅಲ್ಲ ಗಬ್ ವಾಸನೆ ಹೊಡಿತೀವಿ ನೋಡಿ, ನಿಂತ್ಕೊಂಡು ನಿಂತ್ಕೊಂಡು ಮಾತಾಡೋಕ್ಕಾಗ್ತಿಲ್ಲ ಪಾಪ.
ಏನ
ಇಲ್ಲಿ ವರ್ತಕರು ಅವ್ರು ಏನು ಕೆಲಸ ಮಾಡ್ತಾರೆ ಈ ವಾಸನೆಯಲ್ಲಿ?
ಏನ
ಒಂದು ಕ್ಲೀನು ಮಾಡಿಲ್ಲ ಇಲ್ಲಿ, ಸಂಬಂಧಪಟ್ಟದ ಅಧಿಕಾರಿಗಳು ಕ್ಲೀನ್
ಒಂದು ಶೌಚಾಲಯ ಮಾಡಿ.
ರೇ ಬನ್ರಿ ಹಿಂಗೆ,
ಮಾಡಿಲ್ಲ. ಅದು ನೋಡಿ ಇವತ್ತು ಇಲ್ಲಿ ಓಡಾಡೋಂಥ ಪರಿಸ್ಥಿತಿ ಬಂದೈತೆ.
ರೇ ಬನ್ರಿ ಹಿಂಗ್ ಬನ್ರಿ.
ಸೈಡ್ ಗೋರಿ ಸೈಡ್ ಗೋರಿ.
ಏನು ಹೇಳ್ತೀರಾ ಪುರುಷೋತ್ತಮರೇ?
ಇಲ್ಲಿ ಈ ಸರ್ಕಾರ
ಹಾ.
ಏಯ್ ಹೋಗ್ರಿ ಆ ಕಡೆ ಒಂದು ನಿಮಿಷ.
ಆ ಹದ್ಗೆಟ್ಟೋಗಿದೆ.
ಹಾಂ ಏನು ಹೇಳ್ತೀರಾ ಸರ್?
ಈ ಸರ್ಕಾರನೇ ಸರಿ ಇಲ್ಲ. ಈ ಸರ್ಕಾರ ಕಿತ್ತೋಗಿರ್ಬೇಕು ಫಸ್ಟ್.
ಸರ್ ಯಾವ ದರಿದ್ರ ಸರ್ಕಾರ ಬಂದ್ರು ಇದೇ ಕತೆ, ಅರ್ಥ ಆಯ್ತಾ? ಯಾವುದೇ ಸರ್ಕಾರ ಇದ್ರು ಇದೇ ಕತೆ.
ಈ ವ್ಯವಸ್ಥೆ ಬದಲಾಗುವವರೆಗೂ ಈ ಜನರ ಜೀವನ ಶೈಲಿ ಬದಲಾಗಲ್ಲ. ಈ ಕಾನೂನು ಮೊದಲು ಬದಲಾಗಬೇಕು. ಜನಗಳಿಗೆ ಈಗ ಮಾಡಿರುವಂತ ಕಾನೂನುಗಳು ಪೂರಕವಾಗಿರ್ಬೇಕು ಹೊರತು ಮನುಷ್ಯನ ಬದುಕಿಗೆ ಪೂರಕವಾಗಿರ್ಬೇಕು. ಮನುಷ್ಯನ ಬದುಕಿಗೆ ಮಾರಕವಾಗಿದ್ರೆ ಈ ಕಾನೂನನ್ನ ಯಾವ ನಾಯಿನೂ ಕೂಡ ಪಾಲಿಸಲ್ಲ. ಜನರಷ್ಟೇ ಅಲ್ಲ, ಯಾರೂ ಕೂಡ ಪಾಲಿಸಲ್ಲ.
ಈ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದೊಂದಿದ್ರೆ ಫಸ್ಟ್ ಕ್ಯಾಮ್ರಾನ ತೆಗೆದಾಕಿ ಜನಗಳಿಗೆ ಪೂರಕವಾದಂಥ ಕಾನೂನನ್ನ ಮಾಡಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಒಂದಿರ್ತದೆ.
ನೋಡಿ ಅಲ್ಲಿ ಇಲ್ಲಿ ಇರೋದು ಜಾಗ ಇವರು ಹೇಳ್ತಾರೆ ಸರ್, ಇಲ್ಲಿ ಎಲ್ಲ ಜಾಸ್ತಿ ಮಾಡಿದ್ರೆ ಟಾಯ್ಲೆಟ್ ಅಲ್ವಾ ಸರ್, ಇಲ್ಲಿ ಎಲ್ಲ ಟಾಯ್ಲೆಟ್ ಮಾಡಕ್ಕೆ ಬರ್ತಾರೆ. ಒಂದು ಸಂಬಂಧಪಟ್ಟಂತ ಅಧಿಕಾರಿ ಕ್ಲೀನ್ ಮಾಡಲ್ಲ. ಇವತ್ತು ಸಮಿತ ಸಮಾಜ ಮೂಗ್ ಮುಚ್ಕೊಂಡು ಕೆಲಸ ಮಾಡೋ ಹಣೆ ಬರ ಬಂದಿದೆ ಆಯ್ತಾ. ಅಲ್ಲಿ ಓಡಾಡೋಂಥ ಹಣೆ ಬರ ನಮ್ಮ ಹೆಣ್ಮಕ್ಳು ಗಾಡೀಲಿ ಓಡಾಡ್ಬೇಕು ಇಲ್ಲಿ, ಯಾಕೆ ತಲೆ ಮೇಲೆ ಹೆಲ್ಮೆಟ್ ಇಲ್ಲ ಅಂತ.
ಇದನ್ನ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತಹ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಆದಂಥ
ಸೋಕಾಳ್ ಜನಪ್ರತಿನಿಧಿಗಳಿಗೆ ಬಕೆಟ್ ಹಿಡಿತಾರಲ್ಲ ಅವರು ಇದನ್ನ ಮೊದಲು ತೀರ್ಮಾನ ತಗೊಬೇಕು.
ದಯವಿಟ್ಟು ನಮ್ಮ ಮಾನ್ಯ ಸಚಿವರು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮ್ಗೆ ಆಗ್ತಾ ಇರೋ ತೊಂದರೆನ ತಪ್ಪಿಸ್ತಾರೆ ಅನ್ನೋ ಭರವಸೆ ಇದೆ. ನಾನು ಕೂಡ ಅವರು ಏನಾರ ಇಲ್ಲೆಲ್ಲ ಲೋಕಲ್ಗೆ ಬಂದಾಗ ಇದ್ರ ಬಗ್ಗೆ ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ. ಎಚ್ಚೆತ್ತಿ ಅವ್ರಿಗೆ ನೋಡಿ, ಈ ಸಮಾಜ ಹಿಂಗಾದ್ರೆ ನಿಮ್ಗೆ ಯಾರು ಕೂಡ ಓಟ್ ಹಾಕಲ್ಲ ಅಂತ ಅವ್ರಿಗೆ ಭಾವನೆಯನ್ನು ಮನವರಿಕೆ ಮಾಡ್ತೀನಿ. ದಯವಿಟ್ಟು ಮಹಾದೇವಪ್ಪನವರು ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು.
ನೋಡಿ ಈಗ ಇದು ಟೂ ವೀಲರ್ ಆಯ್ತು, ಇದು ಟೂ ವೀಲರ್ ಆಯ್ತು ನೋಡಿ, ಫೋರ್ ವೀಲರ್ ಬರ್ತಾ ಇದೆ ನೋಡಿ, ಫೋರ್ ವೀಲರ್ ಬರ್ತಾ ಇದೆ. ಪಕ್ಕದಲ್ಲಿ ಕಾಲುವೆ ಇದೆ ರೀ, ದೊಡ್ಡ ಕಾಲುವೆ ಇದೆ, ಇದು ತುಂಬ ಕಾಲುವೆ ಇದು.
ಆಫ್ ಮಾಡೋ ಆಫ್ ಮಾಡೋ ನಾಗರಾಜು, ಫಸ್ಟ್ ಆಫ್ ಮಾಡೋ
ಹಾಗಾಗಿ ತಾವೇನು ನೋಡ್ತಾ ನೋಡಿ ಪಾಪ, ಫೋರ್ ವೀಲರ್ ಕೂಡ ಇಲ್ಲೇ ಬರಬೇಕು. ಏನು ಸರ್ ಹೆಂಗಾಗುತ್ತೆ ಸರ್ ಇಲ್ಲಿ ಬರೋಕ್ಕೆ?
ಆಫ್ ಮಾಡೋ
ಆಗುತ್ತೆ ಸರ್ ಬರೋಕ್ಕೆ, ಇಲ್ಲಿ ಬರೋಕ್ಕಾಗುತ್ತೆ ಸರ್ ಇಲ್ಲಿ? ಏ ಭಾರಿ ಹಿಂಸೆ ಅಲ್ವಾ ಸರ್? ಹಿಂ ಅಲ್ಲ ಗೊತ್ತಾಯ್ತು ಪಾಪ, ನಿಮ್ ಬರೋಕ್ಕೆ ಇಲ್ಲಿ ಜಾಗ ಚೆನ್ನಾಗಿಲ್ಲ ಅಲ್ಲ ಸರ್.
ಸರ್, ಗದ್ದೆಗೆ ಹೋಗಿದ್ದು ಬರ್ತಾರ ಸರ್.
ರೈತರು ಬರ್ತಾ ಇದ್ರ ತಾವು ಗದ್ದೆಯಿಂದ ಇಷ್ಟೊತ್ತ ಮೇಲೆ,
ಗೊತ್ತು ಸರ್. ಸರ್, ಗದ್ದೆ ಕೆಲಸ ಮುಗಿಸ್ಕೊಂಡು ಮಿಷಿನ್ ಎಲ್ಲ ಬರ್ಬೇಕಲ್ಲ ಸರ್.
ಹಂಗಾಗಿ ಇಷ್ಟೊತ್ತ ಮೇಲೆ ಬರಬೇಕು. ರೋಡ್ ಚೆನ್ನಾಗಿದೆ ಸರ್ ಅಲ್ಲಿ?
ಎಲ್ಲಿ ಸರ್?
ಇಲ್ಲಿ ರೋಡ್ ಚೆನ್ನಾಗಿಲ್ಲ.
ಸರ್, ನಾವು ರೈತರು ಸರ್, ಗದ್ದೆಗೆ ಹೋಗಿದ್ದು ಬರ್ತಾ ಇರೋದು.
ಆಯ್ತು ಸರ್ ಗೊತ್ತಾಯ್ತು, ರೋಡ್ ಚೆನ್ನಾಗಿಲ್ಲ ನೀವು ಬರೋಕ್ಕೆ.
ಗೊತ್ತು ಸರ್, ಚೆನ್ನಾಗಿಲ್ಲ. ನಾವು ಜಮೀನ್ಗೆ ಹೋಗಕ್ಕೆ ಹೋಗ್ಬೇಕಲ್ಲ ಸರ್.
ಇದೇ ಇಲ್ಲೇ ಓಡಾಡ್ಬೇಕು ಡೈಲಿ.
ಬೇಕಾದ್ರೆ ನನ್ನ ಮಾಸ್ ಹೊಡೆದ್ರೆ ಬ್ಯಾಕ್ ಸೈಡೇ ನೋಡಿ ಜಮೀನ್ಗೆ.
ಅಲ್ಲ ಗೊತ್ತಾಯ್ತು ಪಾಪ ನೀವು ಹೇಳಿದ್, ನಾವು ಇಲ್ಲಿ ರೋಡ್ ಚೆನ್ನಾಗಿಲ್ಲ ಅಂತ
ನಾವು ಸರ್, ನಾವು ರೈತರೇ ಸರ್. ನಾವು ರೈತರು ಜಮೀನ್ಗೆ ಹೋಗಿ ಬರ್ತಾ ಇರೋದು, ನಾವು ಎಲ್ಲೂ ಹೋಗಿಕ್ಕಲ್ಲ.
ಗೊತ್ತಾಯ್ತು ಸರ್.
ನಾವು ಆ ಕಡೆನೇ ಓಡಾಡೋದು.
ನಾವು ರೋಡ್ ಚೆನ್ನಾಗಿಲ್ಲ ಅಂತ ಕೇಳ್ತಾ ಇದೀವಲ್ವೇ.
ಅವ್ನು ಏನ್ ಹೇಳ್ತಾನೆ? ಹಾಂ, ಸರಿ ಸರ್.
ನೋಡಿ ಪಾಪ ರೈತರು ಹೇಳಕ್ಕೂ ಕೂಡ ಅವರು ಸಂಕೋಚ ಪಡ್ತಾರೆ. ಹಾಂ ನೋಡಿ ಇವಾಗ ಟೂ ವೀಲರು ತ್ರೀ ವೀಲರು ಎಲ್ಲ ಇಲ್ಲೇ ಓಡಬೇಕು. ಹಂಗಾಗಿ ಏನು ಹೇಳ್ತೀರಾ ಈ ವಿಚಾರಗಳು ಇವತ್ತು ಯಾರಿಗೆ ಹೇಳ್ತಾರೆ ರೀ ಜನ? ಹಾಂ ಇಲ್ಲಿ ನೋಡಿ ಸವಿತಾ ಸಮಾಜ, ಇಡೀ ರಾಜ್ಯ ಸವಿತಾ ಸಮಾಜಕ್ಕೆ ಏನು ದೊಡ್ಡ ಬೆಲೆ ಕೊಡ್ತೀರಲ್ರಿ. ನೋಡಿ ಪಾಪ ಅವ್ರು ಇರೋವಂಥ ಜಾಗದಲ್ಲಿ ಗಬ್ಬು ವಾಸ, ಅದು ಕ್ಲೀನ್ ಮಾಡ್ರಿ. ಪಾಪ ಅವ್ರೇನೋ ಜೀವನಕ್ಕೆ ಒಂದು ಇಟ್ಕೊಂಡಿದ್ರೆ ಕ್ಲೀನ್ ಮಾಡಿ. ಇಲ್ಲಿ ಒಂದ ಎರಡ ಮಾಡೋ ಜಾಗದಲ್ಲಿ ಇವತ್ತು ಗಾಡಿ ಹೋಗೋ ಪರಿಸ್ಥಿತಿ ಬಂದಿದೆ.
ಪಾಸ್ ಮಾಡು.
ಹಾಗಾಗಿ ಏನಿದು ಸಮಸ್ಯೆ, ಹೆಂಗಾಗುತ್ತೆ ಸಮಸ್ಯೆ ನಿವಾರಣೆ ಇದು ಅಂತ.
ಪೊಲೀಸ್ ಇಲಾಖೆಯವರು ದಯವಿಟ್ಟು ಎಚ್ಚೆತ್ಕೊಂಡು ಇಲ್ಲಿ ಸಾರ್ವಜನಿಕ ಸಾರ್ವಜನಿಕರಿಗೆ ಆಗ್ತಾ ಇರುವಂಥ ತೊಂದರೆಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವ್ರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಟ್ಟು ಈ ಈ ರೀತಿ ಕದ್ದು ಓಡಾಡೋದನ್ನು ತಪ್ಪಿಸ್ಬೇಕು. ಈ ಸರ್ಕಾರ ಮಾಡಬಾರ್ದ ಇದ್ದಂಥ ಭಾಗ್ಯಗಳನ್ನ ಮಾಡಿಬಿಟ್ಟು
ಸರ್ ಇವರು ಪೊಲೀಸ್ ಇಲಾಖೆನೇ ಸರ್, ಪೊಲೀಸ್ ಇಲಾಖೆ ಮೇಲಧಿಕಾರಿಗಳಿಗೆ ಇಂಟಿಮೇಷನ್ ಕೊಡಲಿ, ಬಂದು ಪಾರ್ಟಿಸಿಪೇಷನ್ ಮಾಡಲಿ, ಸಮಸ್ಯೆಗಳು ಕೇಳಲಿ ಸರ್. ಮಾಧ್ಯಮದವ್ರು ಕೇಳ್ತೀವಿ ಬಂದು ಸಾರ್ವಜನಿಕ ಸಮಸ್ಯೆ, ಇವ್ರು ಕೇಳೋಕ್ಕಾಗಲ್ವ ಇಲಾಖೆಯವರು?
ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಕೋರ್ಟ್ಗೆ ಒಂದು ರಿಟ್ ಅರ್ಜಿ ಹಾಕಿ ಈ ರೀತಿ ಸಾರ್ವಜನಿಕರು ನಮ್ಗೆ ಈ ರೀತಿ ಪ್ರೊಟೆಸ್ಟ್ ಮಾಡ್ತಾರೆ, ಈ ಕ್ಯಾಮ್ರಾಗಳನ್ನ ಈ ಸರ್ಕಾರ ಹಾಕಿರೋದ್ರಿಂದ ಜನಗಳಿಗೂ ತುಂಬಾ ತೊಂದರೆ ಆಗುತ್ತೆ. ನಾಳೆ ದಿವಸ ಅವ್ರಿಗೂ ಹೊರೆ ಆದಾಗ ಸ್ಟ್ರೈಕು ವಗೇರೆಗಳು ಕೊಲೆ ಸುಲಿಗೆ ಇವೆಲ್ಲ ಮಾ ನಡೀತದೆ. ಅದರಿಂದ ಇದನ್ನ ತಪ್ಪಿಸ್ಬೇಕು ಅಂತ ಹೇಳಿ ಮಾನ್ಯ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹೈಕೋರ್ಟ್ಗೆ ರಿಟ್ ಅರ್ಜಿ ಹಾಕಿ ಇದನ್ನ ಈ ಕ್ಯಾಮ್ರಾ ಹಾಕಿರೋದನ್ನ ವಜಾಗೊಳಿಸ್ಲಿ ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತೀನಿ.
ಜೊತೆಗೆ ರಾಜ್ಯ ಸರ್ಕಾರನ ಎಚ್ಚೆತ್ಕೊಂಡು ಜನಗಳಿಗೆ ತೊಂದರೆ ಕೊಡುವಂತ ರಾಜ್ಯ ಸರ್ಕಾರ ಯಾಕೆ ಬೇಕು? ಈ ಸರ್ಕಾರ ಜನಗಳಿಗೆ ಮಾಡುವಂತ ಕಾನೂನು ಜನಗಳಿಗೆ ಅಭಿವೃದ್ಧಿ ಕಾರ್ಯಗಳು ಮಾಡ್ತಲ್ಲ. ಈ ಒಂದೂವರೆ ವರ್ಷದಿಂದ ಒಂದು ಸಣ್ಣ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಇಲ್ಲಿರುವಂತ ಸಂಘಟನೆಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಪ್ರೊಟೆಸ್ಟ್ ಮಾಡಿ ಆಗ್ತಾ ಇರುವಂತ ಸ ತೊಂದರೆಗಳನ್ನ ತಪ್ಪಿಸ್ತಾರೆ ಅಂತ.
ಸರ್, ಪ್ರೊಟೆಸ್ಟ್ ಮಾಡ್ತಾರೆ, ಪ್ರೊಟೆಸ್ಟ್ ಮಾಡಿದ ತಕ್ಷಣ ಕೆಲಸ ಆಗಲ್ಲ. ಕೋರ್ಟ್ಗೆ ಅರ್ಜಿ ಹಾಕೊಂಡು ಯಾರೋ ಒಂದು ಸಂಘಟನೆ ಹೋರಾಟ ಮಾಡಬೇಕು.
ಹೌದು, ಕೋರ್ಟ್ಗೆ ಅರ್ಜಿ ಹಾಕೊಂಡು ಈ ಸಂಘಟನೆಗಳು ರಿಟ್ ಅರ್ಜಿ ಹಾಕೊಂಡು ಕೋರ್ಟಿಂದ ಮಾನ್ಯ ಸೂಕ್ತವಾದ ನಿರ್ದೇಶನ ಮಾಡಿಸ್ಕೊಂಡು ತಂದು ಕಾನೂನಿನಲ್ಲಿ ಈ ಅಧಿಕಾರಿಗಳನ್ನ ತಡೆ ಹಿಡಿಬೇಕು ಅಂತ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ಜನಗಳಿಗೆ ನಾನೊಂದು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಒಂದು ಕೋರ್ಟ್ಗೆ ಒಂದು ಅರ್ಜಿನ ಹಾಕು.
ತಾಲೂಕು ಆಫೀಸಲ್ಲಿ ತಾಲೂಕು ಆಫೀಸಲ್ಲಿ ಉಚಿತ ನ್ಯಾಯಾಲಯ ಇದೆ.
ಹೌದು,
ಆಯ್ತು, ಇವ್ರನ್ನ ಅರ್ಜಿ ಹಾಕೊಂಡು ಕೋರ್ಟ್ಗೆ ಅರ್ಜಿ ಹಾಕೊಂಡು ಇವರು ದಾವ ಹಾಕೊಂಡು ಹೋರಾಟ ಮಾಡಲಿ.
ಪ್ರತಿ ತಿಂಗಳು ತಾಲೂಕಾ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ನರಸೀಪುರದಲ್ಲಿ ಲೋಕ ಅದಾಲತ್ ಇರ್ತದೆ. ಸಂಬಂಧಪಟ್ಟಂತ ನ್ಯಾಯಾಧೀಶರಿಗೆ ಗಮನಕ್ಕೆ ಇದನ್ನು ತಂದ್ರೆ ಅವರು ಸಂಬಂಧಪಟ್ಟಂತ ಹಿರಿಯ ನ್ಯಾಯಾಧೀಶ ಅವ್ರಿಗೆ ಗಮನಕ್ಕೆ ತಂದು ಅಲ್ಲಿಂದನಾದ್ರೂ ಒಂದು ಪರಿಹಾರ ಕಂಡುಹಿಡ್ಕೋಬಹುದು. ದಯವಿಟ್ಟು ಈ ವ್ಯವಸ್ಥೆನ ಸರಿಪಡಿಸೋದಕ್ಕೆ ಎಲ್ಲ ಅಧಿಕಾರಿಗಳು ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡ್ತೀನಿ.
ತಮ್ಮ ಪರಿಚಯ ಸರ್.
ನನ್ನ ಹೆಸರು ಪುರುಷೋತ್ತಮ್ ಅಂತ ಹತ್ತಳ್ಳಿಯವರು.
ನಿಮ್ಮ ನಿಮ್ಮ ಊರಿಗೇನೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದಿರೋದು ಫೈನು.
ನಮ್ಮೂರಿಗೇನೆ ಲಕ್ಷಾಂತರ ರೂಪಾಯಿ ದುಡ್ಡು ಫೈನ್ ಹಾಕಿದ್ದಾರೆ.
ಲಕ್ಷ ಅಲ್ಲ, ಕೋಟಿ ಹತ್ತತ್ರ ಅನ್ನಿ, ಅರ್ಧ ಕೋಟಿನೇ ಬಂದಿರ್ಬೋದು ನಿಮ್ಮ ಊರಿಗೆ.
ಕೋಟಿ ಕೋಟಿ ಹತ್ತತ್ರ ಫೈನ್ ಹಾಕಿದ್ದಾರೆ. ಅಂದ್ರೆ ಇದು ಮೋಸ್ಟ್ಲಿ ಇದು ರಾಜಕೀಯ ಪ್ರೇರಿತವಾದಂತ ಒಂದು ಇದು ಇರ್ಬೋದೇನೋ ಅಂತ ನನ್ನ ಭಾವನೆ.
ಅಲ್ಲ, ಅದು ಯಾವ ದರಿದ್ರ ಪಕ್ಷ ಬಂದು ನಮ್ಗೇನು ಬೇಕಾಗಿಲ್ಲ ಸರ್. ಯಾರು ಬಕೆಟ್ ಹಿಡ್ಕೊಳ್ಳಿ ರಾಜಕೀಯ ಪಕ್ಷಗಳಿಗೆ. ಸಾರ್ವಜನಿಕವಾಗಿ ನಾವು ಮಾಡೋಂತ ಅಲ್ಲ, ಮಾಧ್ಯಮದವ್ರು ಮಾಡ್ತೀವ್ರಿ. ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಕೇಳಲ್ಲ ಇವರು ಮೇಲೆ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಸಂಬಳ ಬೇಕು, ಗಂಟೆ ಹೊಡಿ ಸಂಬಳ ತಕೋ ಅಂತ ಇವತ್ತು ಕೆಲಸ ಮಾಡ್ತಾ ಇರೋದು. ಯಾರು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳು.
ಓಕೆ, ಹಾಗೆ
ಅಧಿಕಾರಿಗಳು ಭ್ರಷ್ಟ ಕರಪ್ಷನ್ ಅಲ್ಲಿ ತೊಡಗ್ಬಿಟ್ಟವ್ರೆ, ಭ್ರಷ್ಟ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ. ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಈ ಇದ್ರಲ್ಲಿ. ಎಲ್ಲ ಬರೀ ಲಂಚಗುಳಿತನ.
ಇಲ್ಲೊಂದು ಕೆಲಸ ಮಾಡಲಿ, ಜನ ಹಿಂಗೆ ಓಡಾಡ್ಲಿ ಕಣ್ರೆ. ಇಲ್ಲಿಗೆ ಒಂದು ಲೈಟ್ ವ್ಯವಸ್ಥೆ ಮಾಡಲಿ, ಗಲೀಜ್ನೆಲ್ಲ ತೆಗೀಲಿ ಸಂಬಂಧಪಟ್ಟ ಅಧಿಕಾರಿಗಳು.
ಹೌದು, ಹೆಂಗಾಗಿದೆ ಅಂದ್ರೆ ಈ ಕಾನೂನು ತಂದಿರೋದ್ರಿಂದ ಮೇನ್ ರೋಡಲ್ಲಿ ಪ್ರಾಮಾಣಿಕವಾಗಿ ಓಡಾಡೋ ಓಡಾಡ್ತಿರುವಂಥವ್ರು ರಾಜಾರೋಷವಾಗಿ ಓಡಾಡ್ತಿರೋ ಕದ್ದು ಓಡಾಡೋ ತರ ಆಗಿದೆ ಈ ಸಾರ್ವಜನಿಕರಿಗೆ.
ಮೂಗ್ ಮುಚ್ಕೊಂಬೇಡಿ ನೋಡಿ. ಹೌದು ರೇ.
ಇದು ಬೇಕಾ ಈ ಸರ್ಕಾರ ಮಾಡ್?
ಅಲ್ಲ, ಯಾರು ಸಂಘಟನೆಯವರು ಅವರೇ ಈ ಕಡೆ ಬರ್ತಾರಲ್ಲ, ಸಂಘಟನೆಯವರೇ ಈ ಕಡೆ ಬರ್ತಾರಲ್ರಿ.
ಹೌದು,
ಸಂಘಟನೆಯವರು ಈ ಕಡೆ ಒಂದು ಓಡಾಡಬೇಕಂತ ಪರಿಸ್ಥಿತಿ ಬಂದಿದೆಯಲ್ಲ.
ದಯವಿಟ್ಟು ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಸರಿಯಾದಂಥ ಕಾನೂನು ಮಾಡಲಿಲ್ಲ ಅಂದ್ರೆ ಮುಂದಿನ ಸರಿ ಇಂಥ ಸರ್ಕಾರನ ಜನ ಕಿತ್ತೋಗಿತಾರೆ. ಇದನ್ನ ದಯವಿಟ್ಟು ಈ ಸರ್ಕಾರ ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಒಳ್ಳೇದನ್ನ ಮಾಡ್ತದೆ ಅನ್ನೋ ನಂಬಿಕೆ ನನಗಿದೆ. ಅದು ಮಾಡಿದ್ರೆ ನಾನು ಕೂಡ ಖುಷಿ ಪಡ್ತೀನಿ, ಈ ಸರ್ಕಾರಕ್ಕೂ ಒಂದು ಸಬಾಷ್ಗಿರಿ ಸಿಗುತ್ತೆ. ಇಲ್ಲ ಅಂದ್ರೆ ಈ ಸರ್ಕಾರನ ಯಾರು ಕೂಡ ಉಳ್ಸಲ್ಲ. ಇದನ್ನ ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು, ಶಾಸಕರಾಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದನ್ನ ಸಾರ್ವಜನಿಕರಿಗೆ ಒಳ್ಳೇದನ್ನ ಮಾಡ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಅಲ್ಲ, ಇವ್ರು ಕ್ಯಾ ಕ್ಯಾಮ್ರಾ ಹಾಕಿರೋದು ತಾರತಮ್ಯ ಮಾಡೋರೆ. ಉದಾಹರಣೆಗೆ ಸರ್ಕಲಲ್ಲಿ ಸರ್ಕಲಲ್ಲಿ ಎಲ್ ಶೇಪ್ ಹಾಕೋರೆ, ಎಲ್ ಶೇಪು ಇನ್ನೂ ಎಲ್ ಶೇಪ್ ಕವರ್ ಮಾಡೋ ಥರ ಹಾಕ್ಬೇಕೆ ಹೊರತು ಅಲ್ಲಿ ಹಾಕಿರೋದು ಅದೊಂದು. ಇಲ್ಲೂ ಅಷ್ಟೇನೆ ನೋಡಿ, ಇಲ್ಲಿ ನೂರಾರು ಗಾಡಿಗಳು ಓಡಾಡುತ್ತೆ ಡೈಲಿ.
ಈ ಸರ್ಕಾರ ಒಂದು ಕ್ಯಾಮ್ರಾ ಒಂದು ಜಿಲ್ಲೆಗೆ ಒಂಥರ ಮಾಡ್ತಾ ಇದೆ. ಮಂಡ್ಯ ಜಿಲ್ಲೆನಲ್ಲಿ ಕ್ಯಾಮ್ರಾ ಹಾಕಿಲ್ಲ, ಆಮೇಲೆ ಬೇರೆ ಬೇರೆ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಕ್ಯಾಮ್ರಾ ಹಾಕಿಲ್ಲ. ಯಾಕೆ ಬರೀ ಮೈಸೂರು ಜಿಲ್ಲೆಗೆ ಈ ರೀತಿ ಪಾರ್ಶಿಯಾಲಿಟಿ ಮಾಡ್ತಾ ಈ ಸರ್ಕಾರ?
ಯಾರು ಕೇಳೋರಿಲ್ಲ ರೀ, ಯಾರು ಕೇಳೋರಿಲ್ವಲ್ಲ.
ಆ ಇಲ್ಲಿ ಶಾಸಕರು ಏನ್ ಮಾಡ್ತಿದ್ದಾರೆ?
ಹ್ಞೂ ಹ್ಞೂ